ನಮಸ್ತೆ, ನಮ್ಮ ಸೋಲ್ಫುಲ್ ಜರ್ನಿಯ ಎಲ್ಲ ವ್ಯೂವರ್ಸ್ ಹಾಗೂ ಸಬ್ಸ್ಕ್ರೈಬರ್ಸ್ಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬಕ್ಕೆ ಹೆಂಗಸರಿಂದನೇ ಒಂದು ಕಳೆ ಬರೋದು, ಅದಕ್ಕೆ ಅಂತ ಅನಿಸುತ್ತೆ ಹಿಂದಿನ ಕಾಲದಲ್ಲಿ ಹೆಂಗಸರಿಗೆ ಹಾಡು ಹಸೆ ಎಲ್ಲ ಬರುತ್ತಾ ಅಂತ ಕೇಳಿಕೊಂಡು ನಂತರ ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಹೆಂಗಸರಿಗೆ ಹಾಡು ಹಸೆ ಎರಡೂ ಬರುತ್ತೆ ಅಂದರೆ ಆ ಮನೆ ಒಂದು ರೀತಿ ಕಳೆ ತುಂಬಿರತ್ತೆ ಅಂತ ಅರ್ಥ. ಹಾಡು ಹಸೆ ಎರಡೂ ಕೂಡ ಒಂದು ಮನೆಯ ವೈಬ್ರೇಷನನ್ನು ಚೇಂಜ್ ಮಾಡುತ್ತೆ. ಮನೆ ಬಾಗಿಲಿಗೆ ರಂಗೋಲಿ ಹಾಕೋದು ಅಂದರೆ ಹೆಂಗಸರಿಗೆ ದೊಡ್ಡ ಸಂಭ್ರಮ. ಅದು ಹಬ್ಬ ಬಂತು ಅಂದರೆ ಸಾಕು, ಹೊಸದಾಗಿ ರಂಗೋಲಿ ಪುಡಿ ಎಲ್ಲ ತಂದಿಟ್ಕೊಳ್ಳೋದು, ಕಲರ್ಸನ್ನ ಕೆಲವರು ಉಪಯೋಗಿಸ್ತಾರೆ, ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು. ತಾವು ಹೇಗೆ ಹೊಸ ಬಟ್ಟೆ, ಸೀರೆ, ಒಡವೆ ಎಲ್ಲ ತಗೊಳ್ತಾರೋ ಹಾಗೆಯೇ ಮನೆಯಿಂದ ಹಿಡಿದು ಎಲ್ಲವನ್ನು ಅಚ್ಚುಕಟ್ಟಾಗಿ ಇಟ್ಕೋಬೇಕು ಅನ್ನೋದು ಒಂದು ಗೃಹಿಣಿಗೆ ಬಹಳ ದೊಡ್ಡ ಆಸೆ. ನಾನು ನನ್ನ ಸಣ್ಣ ವಯಸ್ಸಿನಲ್ಲಿ ನಮ್ಮ ತಾಯಿ ರಂಗೋಲಿ ಹಾಕುವಾಗ ನಮ್ಮ ತಾಯಿ ಸಣ್ಣದಾಗಿ ಏನಾದರೂ ಒಂದು ಹಸೆ ಹಾಕ್ತಾಯಿದ್ರು. ಅವ್ರಿಗೆ ತುಂಬ ಏನು ಇಂಟ್ರೆಸ್ಟ್ ಇರಲಿಲ್ಲ ದೊಡ್ಡ ದೊಡ್ಡ ಹಸೆ ಹಾಕೋದ್ರಲ್ಲಿ ಎಲ್ಲ. ನನ್ಗೆ ಅವಾಗ ಅನ್ನಿಸ್ತಾ ಇತ್ತು, ಛೇ ನಮ್ಮ ತಾಯಿ ಈ ಥರ ದೊಡ್ಡ ದೊಡ್ಡ ಹಸೆ ಎಲ್ಲ ಹಾಕಲ್ಲ, ಎಲ್ಲರ ಮನೆ ಮುಂದೆನೂ ಎಷ್ಟು ಒಳ್ಳೊಳ್ಳೆ ಕಳಕಳೆಯಾಗಿ ಕಾಣೋ ಥರ ಹಸೆಗಳೆಲ್ಲ ಇರುತ್ತೆ, ಕೆಲವ್ರು ಬಣ್ಣ ಎಲ್ಲ ತುಂಬಿಸಿರ್ತಾರೆ ಅಂತ. ನಾನು ಮಾತ್ರ ಇವಾಗ ಇನ್ಸ್ಟಾಗ್ರಾಮ್ ನೋಡಿಕೊಂಡು ಅಲ್ಲಿ ಇಲ್ಲಿ ಯಾರಾದರೂ ಹಾಕಿರೋದನ್ನು ಅವ್ರ ಹತ್ರ ಹೋಗಿ ಹೇಳಿಸ್ಕೊಂಡಾದರೂ ಹೊಸ ಹೊಸ ಹಸೆಗಳನ್ನೆಲ್ಲ ಹಾಕೋದು ಕಲ್ತಿದ್ದೀನಿ. ಆದರೂ ನಮ್ಮ ಮನೆಯಲ್ಲಿ ಹಬ್ಬ ಅಂದರೆ ನಮ್ಮ ಅತ್ತೆನೇ ರಂಗೋಲಿ ಎಲ್ಲ ಇಡೋದು. ಯಾಕಂದರೆ ಅವರಷ್ಟು ನಮಗೆ ಬೇಗ ಇಡೋದಕ್ಕೂ ಬರಲ್ಲ, ಮತ್ತು ಅಷ್ಟು ಬೇಗ ಕೈ ಮುಂದಕ್ಕೆ ಹೋಗೋದು ಇಲ್ಲ. ಎಷ್ಟೋ ಜನರ ಮನೆಯಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಬಳಸ್ಕೊಂಡು ರಂಗೋಲಿಯನ್ನು ಹಾಕ್ತಾರೆ. ನಾನು ಇದನ್ನು ಮುಂಚಿನ ಒಂದು ವ್ಲಾಗ್ನಲ್ಲಿ ಕೂಡ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೆ. ಅದು ಯಾಕೆ ಅಂದರೆ ಕ್ರಿಮಿ ಕೀಟಗಳಿಗೆ ಮತ್ತು ಪಕ್ಷಿಗಳಿಗೆ ಎಲ್ಲ ಆಹಾರ ಕೂಡ ಆಗತ್ತೆ ಅನ್ನೋ ಒಂದು ದೃಷ್ಟಿಯಿಂದ. ಇನ್ನು ಸಗಣಿನಲ್ಲಿ ನೆಲವನ್ನು ಸಾರಿಸಿ ನಂತರ ರಂಗೋಲಿ ಇಡೋದು ಕೂಡ ಹಳ್ಳಿಗಳಲ್ಲಿ ಇವತ್ತಿಗೂ ಪದ್ಧತಿ ಇದೆ. ಆದರೆ ಸಿಟಿ ಜನರಿಗೆ ಒಂದು ಸಗಣಿನ ಮುಟ್ಲಿಕ್ಕೆ ಅಸಹ್ಯ, ಇನ್ನೊಂದು ಸಿಕ್ಕೋದು ಇಲ್ಲ. ಸಿಕ್ಕಿದ್ರೂ ಮನೆ ಮುಂದೆ ಇಷ್ಟೆಲ್ಲ ಸಾರಿಸಿ ರಂಗೋಲಿ ಹಾಕುವಷ್ಟು ಜಾಗ ಕೂಡ ಇರೋದಿಲ್ಲ. ಹೀಗಾಗಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಕಂಟೆಂಪರರಿ ರಂಗೋಲಿ ಡಿಸೈನ್ಸ್ ಜೊತೆಗೆ contemporary styles of making rangoli ಕೂಡ ಶುರುವಾಗಿದೆ. ಬೆಳಗಿನ ಜಾವ ಹಳ್ಳಿ ಅಂತ ಹೇಳಿದ ಕೂಡಲೇ ಮನೆ ಮುಂದೆ ಪಕ್ಷಿಗಳೆಲ್ಲ ಬರೋದು ಸಹಜ. ನಮ್ಮನೆ ಹತ್ರ ನವಿಲು ಬರೋದಂತೂ ಇನ್ನೂ ಬಹಳ ವಿಶೇಷ. ದಿನ ನವಿಲು ಬಂದು ಅದಕ್ಕೆ ಹಾಕಿರುವಂಥ ಅಕ್ಕಿಯನ್ನು ತಿನ್ಕೊಂಡು ಹೋಗತ್ತೆ. ಇದನ್ನು ನೋಡಿ ನಾವೆಲ್ಲರೂ ಖುಷಿ ಪಡೋದು ಬಹಳನೇ ಅಭ್ಯಾಸ ಆಗ್ಬಿಟ್ಟಿದೆ. ಹೀಗಾಗಿ ಒಂದಿನ ನವಿಲು ಬರಲಿಲ್ಲ ಅಂದರೆ ಅದು ಬರುವಂಥ ಸಮಯಕ್ಕೆ ನಮಗೆ ಆಚೆ ಈಚೆ ನೋಡ್ತಾನೇ ಇರಬೇಕು ಅಂತ ಅನ್ಸ್ಲಿಕ್ಕೆ ಶುರುವಾಗತ್ತೆ. ಇನ್ನು ರಾತ್ರಿ ರಂಗೋಲಿ ಎಲ್ಲ ಹಾಕಿ ಮಲಗಿದ್ವಿ. ಬೆಳಗ್ಗೆ ಎದ್ದು ಅದನ್ನು ನೋಡೋದು ಒಂದು ಒಂದು ರೀತಿ ಖುಷಿ. ಹಬ್ಬ ಅಂತ ಅನ್ನಿಸ್ಕೊಳ್ಳೋದು, ಹಬ್ಬ ಶುರು ಆಗೋದೇ ರಂಗೋಲಿಯಿಂದ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹೀಗೆ ನಾವು ಮನೆ ಮುಂದೆ ಹಾಗೂ ಬಾಗಿಲಿಗೆ ರಂಗೋಲಿ ಹಾಕಿ ನಂತರ ನಮ್ಮ ಹಬ್ಬದ ಎಲ್ಲ ಸಂಭ್ರಮಗಳನ್ನು ಮುಂದುವರಿಸಿದ್ದೀವಿ. ಇನ್ನು ಪೂಜೆಗೆ ಬೇಕಾದಂಥ ಹೂವು, ಹಣ್ಣು, ಪೂಜೆ ಪರಿಕರ ಎಲ್ಲವನ್ನು ಕೂಡ ಹಿಂದಿನ ದಿನವೇ ಸಿದ್ಧ ಮಾಡಿಕೊಂಡು ಇಟ್ಕೊಂಡಿದ್ವಿ. ಬೆಳಗಿನ ಜಾವ ಎದ್ದೇನಿದ್ರು ದೀಪ ಎಲ್ಲ ಹಚ್ಕೊಳ್ಳೋದು, ನಂತರ ಸಣ್ಣದಾಗಿ ಕಾಯಿ ಒಡ್ಕೊಳ್ಳೋದು, ಇಂಥ ಜ ಕೆಲಸಗಳನ್ನು ಮಾತ್ರ ಬಾಕಿ ಇಟ್ಕೊಂಡಿದ್ವಿ.
ತತ್ರ ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಪ್ರಣವಸ್ಯ ಪರಬ್ರಹ್ಮ ಋಷಿಃ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಅಪೋ ಜ್ಯೋತಿರ್ಸ್ವಂ ಬ್ರಹ್ಮ ಬ್ರಹ್ಮಭೂರ್ಭುವಸ್ವರೋ. ಶುಭೇ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾಂಚಿಕ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಶ್ರಾವಣಮಾಸೆ ಶುಕ್ಲಪಕ್ಷೆ ಪೌರ್ಣಮ್ಯಾಂ ತೌ ವಾಸರಃ ವಾಸರಸ್ಥೋ. ಓಂ ಭಾರ್ಗವವಾಸರಯುಕ್ತಾಯ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವಿಶೇಷೇಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ಮಮ ಅಂತ ಅನ್ಕೋಬೇಕು. ಉಪಾಕ್ತ ಸಂಸ್ಥರತ ಕ್ಷೇದ್ವಾರ ಪರಮೇಶ್ವರ ಪ್ರೀತ್ಯರ್ಥೆ ಮಹಾಗಣಪತಿ ಸಹಿತ ವರಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥೆ ಮಹಾಗಣಪತಿ ಸಹಿತ ವರಮಹಾಲಕ್ಷ್ಮೀ ದೇವತಾ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ಅಕ್ಷತೆನ ಇಟ್ಕೊಂಡಿರೋದನ್ನ ನೀರು ಹಾಕೊಂಡು ಬಿಟ್ಬಿಡ್ಬೇಕು.
ವರಮಹಾಲಕ್ಷ್ಮಿ ಹಬ್ಬ ಇದು ಯಾತಕ್ಕೆ ವಿಶೇಷ ಅಂತ ನೋಡೋದಾದರೆ, ಸುಮಾರು ಮನೆಗಳಲ್ಲಿ ಹೆಂಗಸರು ಪ್ರತಿ ಶುಕ್ರವಾರ ಕೂಡ ಲಕ್ಷ್ಮೀ ದೇವಿ ಆರಾಧನೆ ಮಾಡ್ತಾರೆ, ಲಕ್ಷ್ಮೀ ಪೂಜೆ ಮಾಡ್ತಾರೆ. ಎಷ್ಟೋ ಕಡೆ ಅಂಗಡಿಗಳಲ್ಲಿ, ವಹಿವಾಟು ವ್ಯಾಪಾರ ನಡೆಯುವಂಥ ಜಾಗಗಳಲ್ಲಿ ಕೂಡ ಲಕ್ಷ್ಮೀ ಪೂಜೆಯನ್ನು ಪ್ರತಿ ಶುಕ್ರವಾರ ಮಾಡ್ತಾರೆ. ಆದರೆ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿಯ ಆರಾಧನೆಯನ್ನು ಮಾಡೋದು ಬಹಳನೇ ವಿಶೇಷವಾಗಿ ನಮ್ಮ ಪರಂಪರೆಯಲ್ಲಿ ಬಂದಿದೆ.
ನಿವೇದಯಾಮಿ ತಂಡುಲ ಪಿಷ್ಟಂ ನಿವೇದಯಾಮಿ.
ಈ ವರ್ಷ ಹುಣ್ಣಿಮೆ ದಿನ ಬಂದಿರೋದು ಇನ್ನೂ ಬಹಳ ವಿಶೇಷ ಅಂತ ಸುಮಾರು ಜನ ಹೇಳಿದ್ದಾರೆ.
ಆಮೇಲೆ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ, ಹಸ್ತ ಪ್ರಕ್ಷಾಳನ ಸಮರ್ಪಯಾಮಿ, ಪಾದ ಪ್ರಕ್ಷಾಳನ ಸಮರ್ಪಯಾಮಿ, ಶುದ್ಧಾಚಮನಂ ಸಮರ್ಪಯಾಮಿ.
ಇನ್ನು ನ್ಯೂಮರಾಲಜಿಕಲಿ ನೋಡೋದಾಯಿತು ಅಂದರೆ ಎಂಟನೇ ತಾರೀಕು ಎಂಟನೇ ತಿಂಗಳಲ್ಲಿ ಬಂದಿದೆ.
ಭೋಗೀ ಪ್ರಸಮಾಯುಕ್ತಂ ನಾಗಫಲಗಣಯುಕ್ತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಸ್ವೀಕ್ರಿಯತಾಂ.
ಅಂದರೆ ಸುಮಾರು ಜನ ಏಯ್ಟ್ ಏಯ್ಟ್ ಅನ್ನೋ ಪೋರ್ಟಲ್ಲು ಬಹಳನೇ ವಿಶೇಷ ಮತ್ತು ಅದೃಷ್ಟ ಕುಲಾಯಿಸುವಂಥ ದಿನ ಇವತ್ತು ಅಂತೆಲ್ಲ ಹೇಳಿದ್ದಾರೆ.
ಭೋಗೀ ಫಲತಾಂಬೂಲಂ ಸಮರ್ಪಯಾಮಿ. ಸಮರ್ಪಯಾಮಿ. ತದನಂತರ ಮಂಗಳ ನೀರಾಂಜನಂ ಕರಿಷ್ಯೆ.
ಇದೆಲ್ಲ ಎಷ್ಟು ಮಟ್ಟಿಗೆ ನಿಜ ಅಥವಾ ಸುಳ್ಳು ಅನ್ನೋದು ನಮ್ಮ ನಮ್ಮ ನಂಬಿಕೆಗೆ ಬಿಟ್ಟಿರೋದು. ಆದರೆ ಹಬ್ಬದ ಆಚರಣೆ ಅಂತ ಬಂದಾಗ ನಮ್ಮ ಪರಿವಾರದಲ್ಲಿ ಒಂದು ಪದ್ಧತಿ ಇರುತ್ತೆ, ಅದನ್ನೇ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಕೆಲವ್ರ ಮನೆಯಲ್ಲಿ ಕಳಶವನ್ನು ಇಟ್ಟು ಕಳಶದಲ್ಲಿ ಲಕ್ಷ್ಮಿಯನ್ನು ಸ್ಥಾಪನೆ ಮಾಡುವಂತಹ ಒಂದು ಪದ್ಧತಿ ಇರುತ್ತೆ. ಇನ್ನು ಕೆಲವ್ರ ಮನೆಯಲ್ಲಿ ವಿಗ್ರಹವನ್ನು ಇಟ್ಟು ಅದಕ್ಕೆ ಆರಾಧನೆ ಮಾಡುವಂತಹ ಒಂದು ಪದ್ಧತಿ ಇರುತ್ತೆ. ನಮ್ಮ ಮನೆಯಲ್ಲಿ ವ್ರತ ಅಂತ ಏನೂ ಇಲ್ಲ, ಪೂಜೆ ಅಷ್ಟೇ ಇರೋದು. ಹೀಗಾಗಿ ನಾವು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ನಮ್ಮಲ್ಲಿ ಕಳಶದ ಸ್ಥಾಪನೆ ಇದೆಲ್ಲ ಯಾವುದೂ ಇರೋದಿಲ್ಲ. ಲಕ್ಷ್ಮಿಯ ಸಣ್ಣದೊಂದು ಮೂರ್ತಿಯನ್ನು ಇಟ್ಟು ಅದಕ್ಕೆ ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ. ನಂತರ ಕುಂಕುಮಾರ್ಚನೆಯನ್ನು ಮಾಡ್ತೀವಿ. ಈ ರೀತಿ ಸಿಂಪಲ್ಲಾಗಿ ಯಾರು ಬೇಕಾದರೂ ಪೂಜೆಯನ್ನು ಮಾಡ್ಕೋಬೋದು. ಕಡೆಯಲ್ಲಿ ಪುನಃ ಪೂಜೆ ಮಾಡಿ ಆರತಿಯನ್ನು ಮಾಡೋದ್ರಿಂದ ಈ ಪೂಜೆಯ ಅಥವಾ ವ್ರತದ ಒಂದು ಮುಕ್ತಾಯ ಆಗತ್ತೆ. ಇನ್ನು ಲಕ್ಷ್ಮಿಯ ಆರಾಧನೆಯನ್ನು ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಕೆಲವೊಂದು ಕೃತಿಗಳು ಹಾಗೆ ಸ್ತೋತ್ರಗಳ ರೆಕಮೆಂಡೇಷನನ್ನು ಕೊಟ್ಟಿದ್ದೀನಿ.
జలజాక్షి మోమునకు చక్కవకు చంబులకు నెలకొన్న కర్పూరపు నీరాజనం.
ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮೀದೇವಿ ಸದಾ ನಿಮ್ಮೆಲ್ಲರ ಮನೆಯಲ್ಲೂ ನೆಲೆ ನಿಂತಿರಲಿ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಸಫಲವಾಗಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ನಲ್ಲಿ ನಾವು ರೆಕಮೆಂಡ್ ಮಾಡಿರುವಂತಹ ಈ ಪ್ಲೇಲಿಸ್ಟನ್ನು ನೀವು ಈ ಶುಕ್ರವಾರಕ್ಕೆ ಮಾತ್ರ ಮೀಸಲಿಡ್ದೇನೆ. ಪ್ರತಿ ಶುಕ್ರವಾರ ಕೂಡ ಅದನ್ನು ಕೇಳಿಸ್ಕೊಳ್ಳಿ. ನಿಮಗೆ ಗೊತ್ತಿಲ್ಲದೇ ನಿಮ್ಮ ಮನೆಯಲ್ಲಿ ಒಂದು ರೀತಿ ಪಾಸಿಟಿವಿಟಿ ಹರಡಲಿಕ್ಕೆ ಶುರು ಆಗತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಳ್ಳಿ. ನಮಸ್ತೆ.